ಮಹಾಭಾರತದಲ್ಲಿ ಭೀಮನಿಗೆ ಅಪಾರ ಶೌರ್ಯ ಮತ್ತು ಬಲವಿತ್ತು. ಆದರೆ ಭಗವಾನ್ ಶ್ರೀಕೃಷ್ಣನ ಮಾರ್ಗದರ್ಶನದಿಂದ ಮಾತ್ರ ಅವರು ನೈತಿಕ ಮೌಲ್ಯಗಳ ಮಹತ್ವವನ್ನು ತಲುಪಿದರು. ಒಮ್ಮೆ ಪಾಂಡವರು ವನವಾಸದಲ್ಲಿದ್ದಾಗ ದ್ರೌಪದಿಗೆ ತೀವ್ರವಾದ ಬಾಯಾರಿಕೆ ಆಯಿತು. ಆಗ ಭೀಮನು ಆಕೆಗೆ ನೀರು ತರುವುದಾಗಿ ಹೇಳಿ ಅರಣ್ಯದೊಳಗೆ ಹೋದ. ಅಲ್ಲಿ ಒಂದು ಸರೋವರ ಕಂಡು ಅದರ ಬಳಿಗೆ ಹೋದಾಗ ಒಬ್ಬ ರಾಕ್ಷಸನು ಬಂದ. ಈ ಸರೋವರ ನನ್ನದು, ನೀನು ನನ್ನನ್ನು ಸೋಲಿಸದೆ ಇದರಲ್ಲಿ ನೀರು ಕುಡಿಯಲು ಸಾಧ್ಯವಿಲ್ಲ ಎಂದು ಅವನು ಅಹಂಕಾರದಿಂದ ಹೇಳಿದ. ಭೀಮನು ತನ್ನ ಗದೆಯನ್ನು ಹಿಡಿದು ರಾಕ್ಷಸನನ್ನು ಎದುರಿಸಲು ಮುಂದಾದ. ಆದರೆ ರಾಕ್ಷಸನು ಮಂತ್ರಬಲದಿಂದ ಭೀಮನನ್ನು ಕಟ್ಟಿಬಿಟ್ಟ. ಅದರಿಂದ ಭೀಮನು ಕೋಪಗೊಂಡರು, ಆದರೆ ಏನೂ ಮಾಡಲಾಗಲಿಲ್ಲ. ಆಗ ಶ್ರೀಕೃಷ್ಣನ ಮಾರ್ಗದರ್ಶನದ ಬಗ್ಗೆ ಭೀಮನಿಗೆ ನೆನಪಾಯಿತು. ಬಲಕ್ಕಿಂತ ಬುದ್ಧಿಯೇ ಶ್ರೇಷ್ಠ ಎಂಬುದನ್ನು ಅರಿತು ಶಾಂತ ಮನಸ್ಸಿನಿಂದ ರಾಕ್ಷಸನನ್ನು ಮಾತನಾಡಿಸಿ ತಾನೊಬ್ಬ ಸದಾಚಾರಿ ಹಾಗೂ ಧರ್ಮದ ಪರಿಪಾಲಕ ಎಂದು ತಿಳಿಸಿದರು. ರಾಕ್ಷಸನು ಭೀಮನ ಸತ್ಯನಿಷ್ಠೆ ಮತ್ತು ಧೈರ್ಯವನ್ನು ನೋಡಿದ ನಂತರ ನಿಜವಾದ ಬಲ ಶಕ್ತಿಯಲ್ಲಿ ಅಲ್ಲ, ಪರೋಪಕಾರದಲ್ಲಿ ಇದೆ ಎಂದು ಅರಿತು ಭೀಮನನ್ನು ಬಿಡುಗಡೆ ಮಾಡುತ್ತಾನೆ ಮತ್ತು ಸರೋವರದ ನೀರನ್ನು ಕುಡಿಯಲು ಅನುಮತಿಸುತ್ತಾನೆ. ಪಾಠ: ಶಕ್ತಿಯು ಇದ್ದರೂ ಬುದ್ಧಿ ಬಳಸುವುದು ಮುಖ್ಯ. ಅಹಂಕಾರ ಮತ್ತು ಹಿಂಸೆಯಿಂದ ಯಶಸ್ಸು ಸಿಗುವುದಿಲ್ಲ. ಈ ಕತೆ ಬುದ್ಧಿವಂತಿಕೆ ಮತ್ತು ಧೈರ್ಯದ ಮೌಲ್ಯಗಳನ್ನು ಕಲಿಸುತ್ತದೆ. ಮಹಾಭಾರತದಲ್ಲಿ ಭೀಮನಿಗೆ ಅಪಾರ ಶೌರ್ಯ ಮತ್ತು ಬಲವಿತ್ತು. ಆದರೆ ಭಗವಾನ್ ಶ್ರೀಕೃಷ್ಣನ ಮಾರ್ಗದರ್ಶನದಿಂದ ಮಾತ್ರ ಅವರು ನೈತಿಕ ಮೌಲ್ಯಗಳ ಮಹತ್ವವನ್ನು ತಲುಪಿದರು.